ಅಷ್ಟೇ ಅಲ್ಲ, ಇದರಲ್ಲಿ ಒಂದು ಮೆಸೇಜ್ ಇದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ. ಸೇಡಿಗೆ ಸೇಡಲ್ಲ ಅಂತ ಹೇಳಿ ಒಂದು ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ. ಆಮೇಲೆ ಹೇಳಬೇಕು ಅಂದ್ರೆ ಸಿನಿಮಾದಲ್ಲಿ ಇವರು ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ಆಮೇಲೆ 100% ನೋಡೋ ಪ್ರೇಕ್ಷಕರಿಗೆ ಎಲ್ಲೂ ಬೋರ್ ಅನ್ಸಲ್ಲ ಸರ್ ಸಿನಿಮಾ ಮಾತ್ರ. ಅದನ್ನ ಗ್ಯಾರಂಟಿ ಕೊಡಬಲ್ಲೆ ನಾನು. ಪೈಸಾ ವಸೂಲ್ ಸಿನಿಮಾ ಸರ್ ಇದು. ಎಲ್ಲೂ ಒಂದು ಚೂರು ಫಸ್ಟ್ ಇಂದ ಲಾಸ್ಟ್ ವರ್ಗು ನೋಡೋರ್ಗೆ ಎಲ್ಲೂ ಬೋರ್ ಅನ್ಸಲ್ಲ ನಮ್ಮ ಸಿನಿಮಾ.
ಈ ಆತ್ಮ ಆತ್ಮ ಡೆವಿಲ್ ಆ ಥರದ್ದೇನೋ ಒಂದು?
ಸರ್, ಅದು ಸಸ್ಪೆನ್ಸ್ ಇದೆ ಸರ್. ಆಕ್ಚುಲಿ ಸಿನಿಮಾದಲ್ಲಿ ಎಲ್ಲ ತರ ಟ್ರೈ ಮಾಡಿದೀವಿ ಸರ್. ಅಂದ್ರೆ ಈಗ ಕೆಲವ್ರಿಗೆ ಅವ್ರವ್ರ ಇಷ್ಟ ಆಗುತ್ತೆ, ಕೆಲವ್ರಿಗೆ ಕ್ರೈಮ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಲವ್ ಇಷ್ಟ ಆಗುತ್ತೆ. ಈ ತರದ್ ಇಲ್ಲ ಅನ್ನಂಗಿಲ್ಲ ನಮ್ಮ ಸಿನಿಮಾದಲ್ಲಿ. ನೀವು ಟ್ರೈಲರ್ ನೋಡಿರ್ಬೇಕು. ನಾವೆಲ್ಲ ತರನು ಆಕ್ಷನ್ ಇಂದ ಹಿಡಿದು, ಕ್ರೈಮ್ ಇಂದ ಹಿಡಿದು, ಆಮೇಲೆ ಸಸ್ಪೆನ್ಸ್ ಇಂದ ಹಿಡಿದು, ನಮ್ಮ ಹೀರೋ ಎಲ್ಲ ತರನು, ಹೀರೋಸಮ್ ಇಂದ ಹಿಡಿದು ಲವ್ ಗಿವ್ ಎಲ್ಲ.
ಎಲ್ಲರಿಗೂ ಹಾಗೂ ವೇದಿಕೆ ಮುಂಭಾಗ ಪತ್ರಿಕಾ ಮಾಧ್ಯಮ ನಮಸ್ಕಾರ. ಮಾಯಾವಿ ಒಂದು ಸಸ್ಪೆನ್ಸ್ ಜಾನರ್ ಸಿನಿಮಾ. ನಂದು ಎರಡು ತರ ಶೇಡ್ ಬರುತ್ತೆ ಫಿಲಮ್ ಅಲ್ಲಿ. ಇನ್ನು ಹೇಳ್ಬೇಕಂದ್ರೆ ಒಂದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಇದೆ ಮೂವಿಯಲ್ಲಿ. ಸೊ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡ್ಬಂದು ತೋರಿಸ್ಬೋದು. ಆ ತರ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದೀವಿ ಮೂವಿನ.
ಇದು ನಿಮ್ದು ಫಸ್ಟ್ ಸಿನಿಮಾ?
ಹೌದು ಸರ್, ಫಸ್ಟ್ ಸಿನಿಮಾ.
ಪ್ರಿಪರೇಷನ್ ಹೇಗೆ ಮಾಡ್ಕೊಂಡ್ರಿ ಎಲ್ಲ?
ಸರ್, ಅದೇ ಸರ್ ಯಾವ ತರ ಹೇಳಿದ್ರು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಮಾಡಿದ್ದೀನಿ.
ನಿಮ್ ಬ್ಯಾಕ್ ಗ್ರೌಂಡ್ ಸ್ವಲ್ಪ ಹೇಳಿ.
ಸರ್, ನಾನು ಇಂಜಿನಿಯರ್ ಸರ್, ನಾನು ಬೇಸಿಕಲಿ ಇಂಜಿನಿಯರ್. ಇದು ಇಂಟ್ರೆಸ್ಟ್ ಇತ್ತು ಮೂವಿ ಮಾಡೋಣ ಅಂತ. ಸೊ ಸರ್ ಬಂದು ಹೇಳಿದ್ರು. ಎಲ್ಲ ಪ್ರಿಪೇರ್ ಆಗಿ 3 ಮಂತ್ಸ್ ಪ್ಲಾನ್ ಮಾಡಿ ಮಾಡಿದ್ದೆ ಸರ್.
ಈಗ ನೀವು ಜಾಬಲ್ಲಿ ಇದ್ದೀರಾ ಸುಮ್ಮನೆ?
ಜಾಬಲ್ಲಿ ಇದ್ದೀನಿ ಸರ್, ಪ್ರೈವೇಟ್.
ಜಾಬಲ್ಲಿ ಇರಿ.
ಹಾಂ ಸರ್.
ಇನ್ನೂ ಫ್ಯಾಷನ್.
ಹೌದು ಸರ್.
ಆಯ್ತಾ?
ಸರಿ ಸರ್.
ಇದು ಆಕ್ಚುಲಿ ನೀವು ನಿರ್ಮಾಪಕರಾಗಿದ್ದೀರಿ ಅಂತ ಕೇಳ್ಕೊತೀವಿ.
ಇಲ್ಲ ಸರ್, ನಾವು ಪ್ಲಾನ್ ಮಾಡಿದ್ವಿ, ಬಟ್ ನಮ್ಮ ಕೈಯಲ್ಲಿ ಆಗ್ಲಿಲ್ಲ. ಅಣ್ಣಂಗೆ ಅಪ್ರೋಚ್ ಮಾಡಿದ್ವಿ. ಸೊ ಹೊಸೊಬ್ರು ಬೆಳೀಲಿ ಅಂತೇಳಿ ಅಣ್ಣ ಸಪೋರ್ಟ್ ಮಾಡಿ.
ಏನು ನೋಡಲ್ಲ ಅವರು, ನೆಟ್ಫ್ಲಿಕ್ಸ್ ಅಲ್ಲಿ.
ಹೇಳಿ ಸರ್ ನೀವು.
ಇಲ್ಲ, ನಿನ್ನೆ ಹುಡುಕಿದೆ ನಾನು, ಸಿಗಲಿ, ನೆಟ್ಫ್ಲಿಕ್ಸ್ ಇರ್ಲಿಲ್ಲ. ಹಿಂಗಾಗಿ ಥಿಯೇಟರ್ಗೆ ಹೋಗ್ಬೇಕು.
ನೀವ್ ಹೇಳೋದ್ ನೋಡಿದ್ರೆ ಈಗ ವರ್ಷಗಟ್ಟಲೆ ಕನ್ನಡ ಸಿನಿಮಾ ನೋಡಲ್ಲ ಅಂತ.
ಇತ್ತೀಚೆಗೆ ನೋಡಿಲ್ಲ ನಾನು. ಪಾಪ ಕಿಟ್ಟಿ ಅವರು ಈ ತಾನೇ ನನ್ ಪರಿಚಯ ಮಾಡ್ಕೊಂಡ್ರು. ನಾನು ಎಲ್ಲೋ ನೋಡಿದ್ರಲ್ಲ ಇವ್ರನ್ನ ಅಂತಂದಾಗ ಅವ್ರ ಪರಿಚಯ ಆಮೇಲೆ ಗೊತ್ತಾಯ್ತು ನನಗೆ, ಅವ್ರ ತಾಯಿ ಅವ್ರ ಬಗ್ಗೆ ಎಲ್ಲ ಗೊತ್ತಾಯ್ತು.
ಇಲ್ಲ, ಇತ್ತೀಚೆಗೆ ಒಳ್ಳೊಳ್ಳೆ ಸಿನಿಮಾ ಬರ್ತಿದೆ. ನೀವು ಎಲ್ಲಾರನ್ನೂ ಕರ್ಕೊಂಡು ಫ್ಯಾಮಿಲಿ
ನೆಟ್ಫ್ಲಿಕ್ಸ್ ಅದು ಎಲ್ಲ ಬಿಟ್ಟು ನೀವು ಥಿಯೇಟರ್ ಬರ್ಬೇಕು.
ನೀವು ಥಿಯೇಟರ್ಗೆ ಹೋಗಿ ಸರ್. ನೀವು ಥಿಯೇಟರ್ಗೆ ಹೋದ್ರೆ ಇನ್ನೊಂದಷ್ಟು ಜನಕ್ಕೆ, ನಿಮ್ಮ ಫಾಲೋವರ್ಸ್ಗೆ ಹೆಲ್ಪ್ ಆಗುತ್ತೆ, ಅವರು ಬರ್ತಾರೆ ನಿಮ್ಮ ಮುಂದೆ.
ನೀವೆಲ್ಲ ಮಾತಾಡಿದೆಲ್ಲ ಚೆನ್ನಾಗಿತ್ತು. ಲಾಸ್ಟ್ ಅಲ್ಲಿ ಬರೀ ಆನ್ಲೈನ್ ಅಲ್ಲೇ ಇದ್ರಿ, ಸ್ಕ್ರೀನ್ ಬರ್ಲಿಲ್ಲ ಥಿಯೇಟರ್ಗೆ.
ಸ್ಕ್ರೀನ್ ಬಂದ್ಬಿಡಿ ನೀವು.
ಆಯ್ತು, ಮುಂದಿನ ದಿನಗಳಲ್ಲಿ ಅದು ಮಾಡೋಣ. ಇದು ಥಿಯೇಟರ್ ಅಷ್ಟೇ ಅಲ್ಲ, ನೀವು ಆನ್ಲೈನ್ ನೋಡಿದಾಗಲೂ ಕೂಡ ರೆವೆನ್ಯೂ ಜನರೇಟ್ ಆಗುತ್ತೆ.
ಆಗುತ್ತೆ.
ಬಟ್ ಯಾವ ಮಟ್ಟದಲ್ಲಿ ಇರ್ಲಿಕ್ಕಿಲ್ಲ.
ಉದ್ಧಾರ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬೇರೆ ಬೇರೆ ಥರ ಆಗ್ಬಿಡುತ್ತೆ. ಥಿಯೇಟರ್ ನಿಮ್ಮಂತವ್ರು ಹೋದಾಗ ಏನಾಗುತ್ತೆ, ನೀವು ಮೊದಲೇ ಸಿನಿಮಾ ಫ್ಯಾನ್, ನೀವು ಹೇಳ್ದಾಗೆ ನೀವೆಲ್ಲ ಹೋದಾಗ
ಒಂದೇ ದಿನ ಮಾತ್ರ ಫುಲ್ ಇರ್ತವೆ ಎಲ್ಲಾ ಸಿನಿಮಾಗಳು. ಸೆಕೆಂಡ್ ಡೇ ಅಲ್ಲಿ ಒಬ್ಬರೇ ಎಕ್ಸ್ಪೆಕ್ಟೆಡ್, ನಾವು ಒಬ್ಬನೇ ಒಬ್ರು ಕುತ್ಕೊಂಡು ನೋಡಿರೋ ಸಿನಿಮಾಗಳು ಇದಾವೆ ಬೆಂಗಳೂರಲ್ಲಿ.
ಅಲ್ವಾ ಸರ್?
ಸೊ ಅದು ಬದಲಾವಣೆ ಆಗ್ಬೇಕು.
ಉತ್ತಮ ರೀತಿಯಾಗಿ ಬೆಳೀಲಿ. I think ಅವ್ರನ್ನ ಸಿನಿಮಾ ಥಿಯೇಟರ್ಗೆ ಕರ್ಕೊಂಬರೋ ಪವರು ಟೀಮಲ್ಲಿ ಇದೆ.
ಕಂಟೆಂಟ್ ಚೆನ್ನಾಗಿದ್ರೆ ಬಂದೇ ಬರ್ತಾರೆ.
ಹೌದಾ? ಈಗ ನಾವು ಒಳ್ಳೆ ವಸ್ತುವನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಹುಡ್ಕೊಂಡು ಬರ್ತಾರೆ.
ಖಂಡಿತ ಬರ್ತಾರೆ.
ಯಾಕೆ ಅನೇಕ ಸಿನಿಮಾ.
ಫ್ಯಾಷನಬಲ್ ಇದೆ, ಹೀರೋ ಆಗ್ಬೇಕು, ಎಲ್ಲಾ ತರದ್ದು ಕಲಿಬೇಕು ಅನ್ನೋದು. ಸೊ ಪಾಪ ಡ್ಯಾನ್ಸ್ ಅವ್ರಿಗೆ ಅಷ್ಟಾಗಿ ಬರ್ತಾ ಇರ್ಲಿಲ್ಲ. ಆದ್ರೂ ಒಂದ್ 2-3 ದಿನ ಪ್ರಾಕ್ಟೀಸ್ ಮಾಡಿ, ಸಡನ್ ಆಗಿ ಫಿಕ್ಸ್ ಆಗಿದ್ದಕ್ಕೋಸ್ಕರ ಹಂಗೂನು ಪ್ರಾಕ್ಟೀಸ್ ಮಾಡಿ ನೈಟ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರು. ಸೊ ಒಂದ್ ರೇಂಜಿಗೆ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಅವರು ಮತ್ತೆ ಹೀರೋಯಿನ್ ಇಬ್ರು, ಅದು ಇದಕ್ಕೆ ಮೇನ್ ಕಾರಣ ನಮ್ಮ ಅಕ್ಷತಾ ಮೇಡಮು, ನಮ್ಮ ಹೀರೋ ಅವ್ರ ವೈಫು, ತುಂಬಾನೇ ಸಪೋರ್ಟಿವ್ ಆಗಿದ್ರು. ಗಣೇಶ್ ಸರ್ ಹೇಳ್ದಂಗೆ ಅವ್ರನ್ನ ಹಿಡ್ಕೊಳಕ್ಕಾಗ್ಲಿ ರೊಮ್ಯಾನ್ಸ್ಗಾಗ್ಲಿ ಹತ್ರನೇ ಬರ್ತಾ ಇರ್ಲಿಲ್ಲ. ಅವರೇ ಸಪೋರ್ಟ್ ಮಾಡಿ ಹಿಂಗ್ ಮಾಡು ಹಿಂಗ್ ಮಾಡು ಅಂತ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದು ತೆರೆ ಹಿಂದೆ ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ದಾರೆ ನಮ್ಮ ಅಕ್ಷತಾ.
ಇನ್ನೇನು 2-3 ದಿನದಲ್ಲಿ ಗಣೇಶ ಹಬ್ಬ ಬರ್ತಾ ಇದೆ. ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಮಾಯಾವಿಯ ಹೊಸ ತಂಡ ಇದು. ನಿರ್ಮಾಪಕರು ಹೊಸಬ್ರು, ಹೀರೋ ಹೊಸಬ್ರು, ಡೈರೆಕ್ಟರ್ ಹೊಸಬ್ರು. ಆದ್ರೆ ಕಥೆ ಬಹಳ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಎಡಿಟಿಂಗ್ ಸ್ಟುಡಿಯೋ ಅನಿಲ್ ಹತ್ರ ಮಾಡಿಸೋದು ನಮ್ದು ಸಿನಿಮಾಗಳು. ಅಲ್ಲೇ ಈ ಸಿನಿಮಾನು ಎಡಿಟಿಂಗ್ ಮಾಡುವಾಗ ಆವಾಗ ಮಧ್ಯ ಮಧ್ಯೆ ನೋಡ್ತಾ ಇದ್ದೆ. ಬಟ್ ಡೈರೆಕ್ಟ್ರು ತುಂಬಾ ಪ್ಯಾಷನೆಟ್ ಇದ್ದಾರೆ. ಅವ್ರಿಗೆ ಯಾವ ತರ ಶಾಟ್ಸ್ ಇಡಬೇಕು, ಸಿನಿಮಾ ಬಗ್ಗೆ ಬಹಳ ಒಲವಿಂದ ಸಿನಿಮಾ ಮಾಡಿದ್ದಾರೆ. ಜೊತೆಗೆ ನಮ್ಮ ನಾಯಕ ನಟ ರಘು, ಒಂದು ಫಿಲ್ಮ್ ಸಕ್ಸಸ್ ಆದ್ರೆ ಇಂಡಸ್ಟ್ರಿಗೆ ಒಳ್ಳೆ ನಟ ಸಿಗ್ದಂಗೆ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಅವರ ಶ್ರೀಮತಿ ಅಕ್ಷತಾ ಅವರು ಎಡಿಟಿಂಗ್ ಟೇಬಲ್ ಅಲ್ಲಿ ಅವರ ತಲೆನ ಜಾಸ್ತಿ ಓಡಿಸ್ತಾ ಇದ್ರು. ನಾನು ಅನ್ಕೋತಾ ಇದ್ದೆ, ಡೈರೆಕ್ಟರ್ ಶಂಕರ್ ಅವ್ರ ಜೊತೆ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಅಷ್ಟೇ ಸಪೋರ್ಟ್ ಆಗಿ ಹೀರೋಗೆ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಮಾಡೋದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರು. ಬಹುಶಃ ಅಂತ ಹೆಂಡತಿ ಸಿಕ್ಕಿದ್ ನಿಮ್ ಪುಣ್ಯ ಅಂತ ಭಾವಿಸ್ತೀನಿ ನಾನು. ಜೊತೆ ನಿಂತ್ಕೊಂಡ್ರೆ ಅಲ್ಲಿ ಕೂತ್ಕೊಂಡು ಕಂಡ್ಬಿಡ್ತಾ ಇರ್ತಾರೆ ಬೇರೆ ಹೆಂಡತಿರು. ಆದ್ರೆ ಹೆಂಡತಿ ನಿಮಗೆ ಕಟಿಂಗ್ ಮಾಡಿ ಎಡಿಟಿಂಗ್ ಮಾಡಿಸಿ ಬಹಳ ಚೆನ್ನಾಗಿ ಇಟ್ಟಿದ್ದಾರೆ.
ಇಲ್ಲ, ಅವ್ರಿಗೆ ಯಾವ ಶಾರ್ಟ್ಸ್ ಬೇಕು ಅದನ್ನ ಮಾತ್ರ ಹಾಕ್ಸ್ಕೊಂಡಿದ್ದಾರೆ ಅನ್ಸುತ್ತೆ.
ಇಲ್ಲ ಇಲ್ಲ, ಎಲ್ಲ ಶಾಟ್ಸ್ ಹಾಕಿದ್ದಾರೆ. ಎಲ್ಲ ರೊಮ್ಯಾನ್ಸ್ ಶಾಟ್ಸ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಅಷ್ಟೇ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ ಇವರು.
ಆ ಚೆಕಿಂಗಿಗೆ ಬಂದಿರ್ತಾರೆ ಅವ್ರು, ಆಕ್ಚುಲಿ ಚೆಕಿಂಗಿಗೆ ಬಂದಿರ್ತಾರೆ ಆಕ್ಚುಲಿ.
ಹಾಗೆ ಚಿತ್ರದುರ್ಗ ಇವಾಗ ಇಡೀ ಟ್ರೆಂಡಿಂಗ್ ಅಲ್ಲಿ ಇದೆ, ಇಂಟರ್ನ್ಯಾಷನಲ್ ನ್ಯೂಸ್ ಅಲ್ಲಿ ಇದೆ. ಸೊ ಅದೇ ತರ ಚಿತ್ರದುರ್ಗ ಹುಡುಗರು, ಚಿತ್ರದುರ್ಗದ ನಿರ್ಮಾಪಕರು, ಚಿತ್ರದುರ್ಗದ ಸಂಸತ್ ಸದಸ್ಯರು, ಮಾಜಿ ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಚಿತ್ರ ತುಂಬಾ ಚೆನ್ನಾಗಿ ಖರ್ಚು ಮಾಡಿದ್ರು ಅಂತ ಭಾವಿಸ್ತೀನಿ. ಯಾಕಂದ್ರೆ ಚಿತ್ರದುರ್ಗದವ್ರ ಹತ್ರ ಕಲ್ಲು ಬಂಡೆ ಹೇಗಿದೆ ಹಾಗೆ ನೋಟಿನ ಕಂತೆಗಳು ಇದಾವೆ. ಟಿವಿಲೆಲ್ಲ ನೋಡ್ತಾ, ಟಿವಿ ನೋಡಿದ್ದ ನಾವು ನೋಡಿಲ್ಲ. ಗೋಡೆನಲ್ಲಿ, ಬಾತ್ರೂಮ್ ಅಲ್ಲಿ ಎಲ್ಲೆಲ್ಲೋ ಇಟ್ಟು 12 ಕೋಟಿ, 13 ಕೋಟಿ, 10 ಕೆಜಿ, 20 ಕೆಜಿ ಚಿನ್ನಗಳು. ಸೊ ಆತರ ಅದೇ ಊರವ್ರು ಮಾಡಿರೋದ್ರಿಂದ ಸಿನಿಮಾಗೂ ಅಷ್ಟೇ ಚೆನ್ನಾಗಿ ಖರ್ಚು ಮಾಡಿದ್ರು ಅಂತ ಭಾವಿಸ್ತೇನೆ. ಮಹೇಶ್ವರಪ್ಪ ಅವರಿಗೆ ಸಂತೋಷನ ಅಂತ ಕೇಳಿದ್ರಿ. ನಿರ್ಮಾಪಕರು ಸಂತೋಷ ಆಗೋದು ಯಾವಾಗಲೂ ಪಿಕ್ಚರ್ ರಿಲೀಸ್ ಆಗಿ ಒಂದು ವಾರ ಸಕ್ಸಸ್ ಆದ್ಮೇಲೆ. ಬಹುಶಃ ಮಹೇಶ್ ಅವರು ಇಂಥ ಇದೇ ತರ ಸಕ್ಸಸ್ ಮೀಟ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಎಲ್ಲ ಚಿತ್ರಕ್ಕೆ ಶುಭವಾಗ್ಲಿ. ಹೊಸ ತಂಡಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ, ಫೈಟ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಇದು ತುಂಬಾ ಚೆನ್ನಾಗಿದೆ. ಮಾಸ್ಟ್ರು, ಇವ್ರ ಆಕ್ಟಿಂಗ್ ನೋಡಿದೆ, ಬಹಳ ಫೆರೋಷಿಯಸ್ ಆಗಿ ಕಾಣ್ತೀರಾ. ಸೊ ನಟಿ, ನಟ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ವಿಶೇಷವಾಗಿ ಶಂಕರ್ ಅವರು ಅವರ ಒಂದು ಚಿತ್ರಕ್ಕೆ ಏನ್ ಬೇಕು ಅದನ್ನ ತುಂಬಿದ್ದಾರೆ. ಅದರಲ್ಲೂ ನಿಮಗೆ ಪ್ಲಸ್ ಪಾಯಿಂಟ್ ಆಗಿರೋದು ಕ್ಯಾಮ್ರಾಮನ್. ಅವ್ರು ಸೆರೆ ಹಿಡಿದಿರ್ತಕ್ಕ ಸೀನ್ಗಳು ಬಹಳ ಅದ್ಭುತವಾಗಿದೆ. ಅವರು ಕೂಡ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಮತ್ತೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮ ಸುನಾಮಿ ಕಿಟ್ಟಿ ಅವರು, ಕೋರಾ ಫೇಮ್ ಅವರು ಕೂಡ ಧನ್ಯವಾದ ತಿಳಿಸ್ತಾ, ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಧನ್ಯವಾದಗಳು.